ಬೆಳ್ಳಂಬೆಳಿಗ್ಗೆ ಬೆಂಗಳೂರಿನ ಪ್ಲೈವುಡ್ ಗೋಡೌನ್ನಲ್ಲಿ ಬೆಂಕಿ ಅನಾಹುತ ಆಗಿರುವಂತಹ ಘಟನೆ ಸ್ಯಾಟಲೈಟ್ ಬಸ್ನ ನಿಲ್ದಾಣದ ಟಿಂಬರ್ ಯಾರ್ಡ್ನಲ್ಲಿ ನಡೆದಿರುವಂಥದ್ದು. ಸದ್ಯಕ್ಕೆ ನಾನೀಗ ಘಟನೆ ನಡೆದಂತಹ ಸ್ಥಳದಲ್ಲಿದ್ದೀನಿ. ಟಿಂಬರ್ ಯಾರ್ಡ್ನ ಇದೇ ಒಂದು ಮಾರುತಿ ಪ್ಲೈವುಡ್ಸ್ ಎಂಬ ಒಂದು ಗೋಡೌನ್ ಇದೆ. ಸುಮಾರು 40-60 ಅಳತೆಯ ಈ ಒಂದು ಗೋಡೌನ್ನಲ್ಲಿ ಬೆಳಿಗ್ಗೆ 7 ಗಂಟೆ ಸುಮಾರಿಗೆ ಬೆಂಕಿ ಕಾಣಿಸಿಕೊಂಡಿದೆ. ಅಂದರೆ ಬೆಂಕಿ ಕಾಣಿಸಿಕೊಂಡ ತಕ್ಷಣವೇ ಇಲ್ಲಿ ಒಳಗಡೆ ಸೆನ್ಸರ್ ಡೋರ್ ಇತ್ತು. ಹೀಗಾಗಿ ಬೆಂಕಿ ಆದ ತಕ್ಷಣ ಹೊಗೆ ಬಂದಿದೆ. ಹೊಗೆ ಬಂದಾಗ ಬೆಂಕಿ ಅನಾಹುತ ಆಗಿದ್ದ ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ. ತಕ್ಷಣ ಪೊಲೀಸರು ಸ್ಥಳಕ್ಕೆ ಬಂದಾಗ ಇಲ್ಲಿ ಸೆನ್ಸರ್ ಡೋರ್ ಇದ್ದ ಕಾರಣಕ್ಕಾಗಿ ಡೋರನ್ನು ಕೂಡ ಓಪನ್ ಮಾಡಲಿಕ್ಕೆ ಆಗಿಲ್ಲ. ತದನಂತರ ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೂ ಒಂದು ಕ್ರೇನ್ ಕೂಡ ಇಲ್ಲಿ ಬಂದು ಈ ಒಂದು ಡೋರನ್ನು ಒಡೆದು ಒಳಗಡೆ ಹೋಗಿದ್ದಾರೆ. ನಂತರ ಈ ಬೆಂಕಿಯನ್ನು ಆರಿಸೋಕೆ ಸುಮಾರು 7 ಗಂಟೆಯಿಂದಲೂ ಸಹ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಒಳಗಡೆ ಪ್ಲೈವುಡ್, ಫೈಬರ್ ಪ್ಲೈವುಡ್ ಮತ್ತೆ ವುಡನ್ ಪ್ಲೈವುಡ್ ಇರೋ ಕಾರಣಕ್ಕಾಗಿ ಬೆಂಕಿ ಆರಿಸಿದಷ್ಟು ಅದು ಮತ್ತೆ ಮತ್ತೆ ಅದು ಕಾವಿನಿಂದಾಗಿ ಮತ್ತಷ್ಟು ಬೆಂಕಿ ಹೊತ್ಕೊಳ್ತಾನೆ ಇದೆ. ಸುಮಾರು 3 ಗಂಟೆಗಳಿಂದಲೂ ಸಹ ಬೆಂಕಿಯನ್ನು ನಂದಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುಮಾರು 3 ಅಗ್ನಿಶಾಮಕ ದಳದ ವಾಹನ ಬಂದಿದೆ. ಸುಮಾರು 50ಕ್ಕೂ ಹೆಚ್ಚು ಸಿಬ್ಬಂದಿ ಕೂಡ ಬೆಂಕಿಯನ್ನು ನಂದಿಸುವಂತಹ ಕೆಲಸದಲ್ಲಿ ನಿರತರಾಗಿದ್ದಾರೆ. ಆದರೂ ಸಹ ಬೆಂಕಿ ಇನ್ನೂ ನಂದಿಲ್ಲ. ದೃಶ್ಯದಲ್ಲಿ ಗಮನಿಸಬಹುದು, ಈ ಒಂದು ಮಾರುತಿ ಪ್ಲೈವುಡ್ಸ್ ಏನಿದೆ ಇದ್ರ ಒಳಗಡೆ Fire ಆಗಿದ್ದು ಸುಮಾರು ಲಕ್ಷಾಂತರ ರೂಪಾಯಿ ಮೌಲ್ಯದ ಫೈಬರ್ ಮತ್ತು ವುಡನ್ ಪ್ಲೈವುಡ್ ಡಿಸೈನ್ಸ್ ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಇನ್ನು ಸದ್ಯಕ್ಕೆ ಸ್ಥಳದಲ್ಲಿ ಇನ್ನೂ ಸಹ ಒಂದು Fire ಇಂಜಿನ್ಗಳು ಮತ್ತು ಸಿಬ್ಬಂದಿ ವಾಹನ ಏನಿದ್ದಾರೆ ಬೆಂಕಿಯನ್ನು ನಂದಿಸಲು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಈ ಬೆಂಕಿ ಇನ್ನೂ ಸಹ ಕಂಟ್ರೋಲ್ಗೆ ಬಂದಿಲ್ಲ. ಕ್ಯಾಮರಾಮನ್ ರವಿಕುಮಾರ್ ಜೊತೆ ಪ್ರದೀಪ್ ಚಿಕಾಟಿ, TV9 Bengaluru. ಬೆಳ್ಳಂಬೆಳಿಗ್ಗೆ ಬೆಂಗಳೂರಿನ ಪ್ಲೈವುಡ್ ಗೋಡೌನ್ನಲ್ಲಿ ಬೆಂಕಿ ಅನಾಹುತ ಆಗಿರುವಂತಹ ಘಟನೆ ಸ್ಯಾಟಲೈಟ್ ಬಸ್ನ ನಿಲ್ದಾಣದ ಟಿಂಬರ್ ಯಾರ್ಡ್ನಲ್ಲಿ ನಡೆದಿರುವಂಥದ್ದು. ಸದ್ಯಕ್ಕೆ ನಾನೀಗ ಘಟನೆ ನಡೆದಂತಹ ಸ್ಥಳದಲ್ಲಿದ್ದೀನಿ. ಟಿಂಬರ್ ಯಾರ್ಡ್ನ ಇದೇ ಒಂದು ಮಾರುತಿ ಪ್ಲೈವುಡ್ಸ್ ಎಂಬ ಒಂದು ಗೋಡೌನ್ ಇದೆ. ಸುಮಾರು 40-60 ಅಳತೆಯ ಈ ಒಂದು ಗೋಡೌನ್ನಲ್ಲಿ ಬೆಳಿಗ್ಗೆ 7 ಗಂಟೆ ಸುಮಾರಿಗೆ ಬೆಂಕಿ ಕಾಣಿಸಿಕೊಂಡಿದೆ. ಅಂದರೆ ಬೆಂಕಿ ಕಾಣಿಸಿಕೊಂಡ ತಕ್ಷಣವೇ ಇಲ್ಲಿ ಒಳಗಡೆ ಸೆನ್ಸರ್ ಡೋರ್ ಇತ್ತು. ಹೀಗಾಗಿ ಬೆಂಕಿ ಆದ ತಕ್ಷಣ ಹೊಗೆ ಬಂದಿದೆ. ಹೊಗೆ ಬಂದಾಗ ಬೆಂಕಿ ಅನಾಹುತ ಆಗಿದ್ದ ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ. ತಕ್ಷಣ ಪೊಲೀಸರು ಸ್ಥಳಕ್ಕೆ ಬಂದಾಗ ಇಲ್ಲಿ ಸೆನ್ಸರ್ ಡೋರ್ ಇದ್ದ ಕಾರಣಕ್ಕಾಗಿ ಡೋರನ್ನು ಕೂಡ ಓಪನ್ ಮಾಡಲಿಕ್ಕೆ ಆಗಿಲ್ಲ. ತದನಂತರ ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೂ ಒಂದು ಕ್ರೇನ್ ಕೂಡ ಇಲ್ಲಿ ಬಂದು ಈ ಒಂದು ಡೋರನ್ನು ಒಡೆದು ಒಳಗಡೆ ಹೋಗಿದ್ದಾರೆ. ನಂತರ ಈ ಬೆಂಕಿಯನ್ನು ಆರಿಸೋಕೆ ಸುಮಾರು 7 ಗಂಟೆಯಿಂದಲೂ ಸಹ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಒಳಗಡೆ ಪ್ಲೈವುಡ್, ಫೈಬರ್ ಪ್ಲೈವುಡ್ ಮತ್ತೆ ವುಡನ್ ಪ್ಲೈವುಡ್ ಇರೋ ಕಾರಣಕ್ಕಾಗಿ ಬೆಂಕಿ ಆರಿಸಿದಷ್ಟು ಅದು ಮತ್ತೆ ಮತ್ತೆ ಅದು ಕಾವಿನಿಂದಾಗಿ ಮತ್ತಷ್ಟು ಬೆಂಕಿ ಹೊತ್ಕೊಳ್ತಾನೆ ಇದೆ. ಸುಮಾರು 3 ಗಂಟೆಗಳಿಂದಲೂ ಸಹ ಬೆಂಕಿಯನ್ನು ನಂದಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುಮಾರು 3 ಅಗ್ನಿಶಾಮಕ ದಳದ ವಾಹನ ಬಂದಿದೆ. ಸುಮಾರು 50ಕ್ಕೂ ಹೆಚ್ಚು ಸಿಬ್ಬಂದಿ ಕೂಡ ಬೆಂಕಿಯನ್ನು ನಂದಿಸುವಂತಹ ಕೆಲಸದಲ್ಲಿ ನಿರತರಾಗಿದ್ದಾರೆ. ಆದರೂ ಸಹ ಬೆಂಕಿ ಇನ್ನೂ ನಂದಿಲ್ಲ. ದೃಶ್ಯದಲ್ಲಿ ಗಮನಿಸಬಹುದು, ಈ ಒಂದು ಮಾರುತಿ ಪ್ಲೈವುಡ್ಸ್ ಏನಿದೆ ಇದ್ರ ಒಳಗಡೆ Fire ಆಗಿದ್ದು ಸುಮಾರು ಲಕ್ಷಾಂತರ ರೂಪಾಯಿ ಮೌಲ್ಯದ ಫೈಬರ್ ಮತ್ತು ವುಡನ್ ಪ್ಲೈವುಡ್ ಡಿಸೈನ್ಸ್ ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಇನ್ನು ಸದ್ಯಕ್ಕೆ ಸ್ಥಳದಲ್ಲಿ ಇನ್ನೂ ಸಹ ಒಂದು Fire ಇಂಜಿನ್ಗಳು ಮತ್ತು ಸಿಬ್ಬಂದಿ ವಾಹನ ಏನಿದ್ದಾರೆ ಬೆಂಕಿಯನ್ನು ನಂದಿಸಲು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಈ ಬೆಂಕಿ ಇನ್ನೂ ಸಹ ಕಂಟ್ರೋಲ್ಗೆ ಬಂದಿಲ್ಲ. ಕ್ಯಾಮರಾಮನ್ ರವಿಕುಮಾರ್ ಜೊತೆ ಪ್ರದೀಪ್ ಚಿಕಾಟಿ, TV9 Bengaluru.